A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಕಳಪೆ ಹೆಲ್ಮೆಟ್ ಮಾರಾಟ, ಹೆಸರಿಗೆ ಹೆಲ್ಮೆಟ್, ಸವಾರರ ಸುರಕ್ಷತೆಗೆ ಇಲ್ಲ ಗ್ಯಾರಂಟಿ. ನಗರದ ರಸ್ತೆ ಬದಿ, ವೃತ್ತಗಳಲ್ಲಿ ಕಳಪೆ ಗುಣಮಟ್ಟದ ಹೆಲ್ಮೆಟ್ಗಳು ಭರ್ಜರಿಯಾಗಿ ಮಾರಾಟ ಮಾಡಲಾಗುತ್ತಿದ್ದು, ಹೆಲ್ಮೆಟ್ ದಂಡಕ್ಕೆ ಹೆದರಿ ಬೈಕ್ ಸವಾರರು ಮುಗಿಬಿದ್ದು ಖರೀದಿಸತೊಡಗಿದ್ದಾರೆ. ರಾಜ್ಯಾದ್ಯಂತ ಶುಕ್ರವಾರದಿಂದ ಬೈಕ್ ಸವಾರ, ಹಿಂಬದಿ ಸವಾರರು ಹೆಲ್ಮೆಟ್ ಧರಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಒಂದು ವಾರದಿಂದ ನಗರ, ಗ್ರಾಮೀಣದಲ್ಲಿ ಡಿಸೆಂಬರ್ ಹನ್ನೆರಡರಿಂದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಆಯಾ ಠಾಣಾ ವ್ಯಾಪ್ತಿಯ ಪೊಲೀಸ್ ಇಲಾಖೆಯಿಂದ ಪ್ರಚಾರ ನಡೆಸಿದ್ದರಿಂದ ಹೆಲ್ಮೆಟ್ ಬಳಕೆ ಹೆಚ್ಚಾಗಿದೆ. ಪೊಲೀಸರು ನಿಯಮ ಬಿಗಿಗೊಳಿಸಿದ್ದರಿಂದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುತ್ತಿದ್ದಾರೆ. ಹೆಲ್ಮೆಟ್ಗಾಗಿ ಶೋರೂಮ್, ಅಂಗಡಿಗಳಿಗೆ ಭೇಟಿ ನೀಡುತ್ತಿದ್ದ ದೃಶ್ಯ ಸಾಮಾನ್ಯವಾಗಿ ಇತ್ತು. ನಗರದ ತಹಸೀಲ್ದಾರ್ ಕಚೇರಿ, ಬೆಂಗಳೂರು ರಸ್ತೆ, ಚೇಳೂರು ವೃತ್ತ, ಬಾಗೇಪಲ್ಲಿ ಸರ್ಕಲ್ ಸೇರಿದಂತೆ ಬೀದಿ ಬದಿಯಲ್ಲಿ ವ್ಯಾಪಾರಿಗಳು ಹೆಲ್ಮೆಟ್ ಮಾರಾಟ ಮಾಡುತ್ತಿದ್ದು, ಮೊದಲ ದಿನ ಯಾವುದೋ ಒಂದು ಹೆಲ್ಮೆಟ್ ಲಭಿಸಿದರೆ ಅನಂತರ ಗುಣಮಟ್ಟದ ಹೆಲ್ಮೆಟ್ ಖರೀದಿ ಮಾಡೋಣ ಎಂದು ಗುಣಮಟ್ಟವನ್ನು ಲೆಕ್ಕಿಸದೆ ಬೀದಿ ಬದಿ ಹೆಲ್ಮೆಟ್ ಖರೀದಿಸುತ್ತಿದ್ದಾರೆ. ಆದರೆ ಕಳಪೆ, ಅರ್ಧ ಹೆಲ್ಮೆಟ್ ಧರಿಸಿದರೆ ಅಪಘಾತ ಸಂಭವಿಸಿದಾಗ ಪ್ರಾಣಹಾನಿಯಾಗುವ ಸಾಧ್ಯತೆ ಇದೆ. ಕಳಪೆ ಹೆಲ್ಮೆಟ್ ಮಾರಾಟಗಾರರಿಗೆ ಪೊಲೀಸರು, ಸಾರಿಗೆ, ಕಾನೂನು ಮಾಪನ ಇಲಾಖೆ ಅಧಿಕಾರಿಗಳು ಬಿಸಿ ಮುಟ್ಟಿಸಬೇಕಾಗಿದೆ ಎಂದು ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಸರ್, ಅದು ಐನೂರ ಐನೂರ ಐವತ್ತು ಹೇಳ್ತಾ ಇದ್ದಾರೆ.
ಈಗ ఆ క్వాలిటీ మాకే రావట్లేదు నా హోల్సేల్ రేట్ రాదు అది చెప్తుండ కదా. ఆ క్వాలిటీ వేరే వస్తుంది, ఆ క్వాలిటీ వేరే వస్తుంది స్మార్ట్.
ఏమో అన్న ఇది ఇది ఈడే పెట్టేస్తా ఉండు.
ఇంకేం చేసేది?
కూడా పైవతా.
ಇದು ಬಂದು ನಕಲಿ ಇದು. ಇದೆಷ್ಟು ಅದೆಷ್ಟು?
ಅದು ಸಾವಿರದ ಐನೂರು. ಇದು ಸಾವಿರದ ಐನೂರು ರೂಪಾಯಿ ಒಂದು ಹೆಲ್ಮೆಟು. ಇದು ನಾನ್ನೂರು ರೂಪಾಯಿ ಒಂದು ಹೆಲ್ಮೆಟು.
ಇದು ನಾನೂರು ರೂಪಾಯಿ.
ಚಿಂತಾಮಣಿಯಲ್ಲಿ ಸುಮಾರು ಹೆಲ್ಮೆಟ್ಗಳು ಮಾಡ್ತಾ ಇದ್ದಾರೆ, ಎಲ್ಲ ನಕಲಿಗಳು. ಇದು ತಲೆಗೆ ಸುರಕ್ಷಿತ ಇಲ್ಲ ಅಂತ ನನಗೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ I S I mark ಅಂತಾರೆ, ಇದು ಎಲ್ಲ ಡೂಪ್ಲಿಕೇಟ್. ಇದೇನು ಹೊಸದ ಕಂಪ್ನಿ ಕಡೆಯಿಂದ ಏನಲ್ಲ ಇದು I S I mark ಅನ್ನೋದು. ಇದು ಬೇಕಂದ್ರೆ ಇವ್ರು ಹೇಳ್ತಾರೆ ನಾವು ಬೆಂಗಳೂರಿಂದ ತರ್ಸಿದೀವಿ, ಡೆಲ್ಲಿಯಿಂದ ತರ್ಸಿದೀವಿ ಅಂತ. ಆದ್ರೆ ಇದು ತಲೆಗೆ ಹಾಕೊಂಡ್ರೆ ಇದು ಸುರಕ್ಷತೆ ಅಲ್ಲ. ಒಳ್ಳೆ ಕಂಪನಿ ಸ್ವಲ್ಪ ದುಡ್ಡು ಸಾವಿರ ಎರಡ್ ಸಾವಿರ ಮೇಲೆ ತಗೊಂಡ್ರೆ ಒಳ್ಳೆ ಕಂಪನಿ ಸಿಗ್ತದೆ. ಇದು ಇದೇ ರೀತಿ ತಗೊಂಡ್ರೆ ಆ, ತಲೆಗೆ ಸುರಕ್ಷತೆ ಅಲ್ಲ ಅಂತಕ್ಕಂತ ನನ್ಗೆ ಇದು ಅನ್ಸುತ್ತೆ ಈ ಹೆಲ್ಮೆಟ್.
ಇಲ್ಲಿ ಸುಮಾರು ಹೆಲ್ಮೆಟ್ಗಳು ನಕಲಿ ಅಂತಕ್ಕಂಥ ವ- ನಾವು ಕಂಪ್ನಿ ಅಂತ ಹೇಳ್ಬಿಟ್ಟು ನಕಲಿ ಹೆಲ್ಮೆಟ್ಗಳನ್ನ ಕೊಡ್ತಾ ಇದ್ದಾರೆ. ಇದು ಇದೇ ರೀತಿಯಲ್ಲಿ ಜನಗಳು ಸಹ ಅವೇರ್ನೆಸ್ ತಗೊಂಡು ಇದು ಒಳ್ಳೇದ ಅಲ್ವಾ ಅನ್ನೋದು ನೋಡ್ಕೊಂಡು ಹೆಲ್ಮೆಟ್ಗಳು ತಗೋಬೇಕು. ಇದು ಸುರಕ್ಷತೆ ಅಲ್ಲ. ತಲೆಗೆ ಹಾಕೊಂಡ್ಮೇಲೆ ಏನನ್ನ ಬಿದ್ದು ರಕ್ತ ಬಂದ್ರೆ ಅದು ಅವ್ರ ಹೊಣೆಗಳಾಗಲ್ಲ. ಯಾಕಂದ್ರೆ ಮುನ್ನೂರ ಐವತ್ತು, ನಾನ್ನೂರು ಈ ರೀತಿಯಲ್ಲಿ ಹಾಫ್ ಹೆಲ್ಮೆಟ್ಗಳು ಹಾಕೊಂತ ಇದ್ದಾರೆ. ಇದು ಹಾಫ್ ಹೆಲ್ಮೆಟ್ ಹಾಕೋದು ಇಲ್ವೇ ಇಲ್ಲ. ಇವರೆಲ್ಲ ಫುಲ್ ಹೆಲ್ಮೆಟ್ಗಳು ಹಾಕ್ಬೇಕು. ಇದು ಹಾಫ್ ಹೆಲ್ಮೆಟ್ಗಳು ಹಾಕ್ತಾ ಇದ್ದಾರೆ. ಆ, ಮತ್ತೆ ಇದು I S I mark ನಕಲಿ. ಇದು ಕಂಪ್ನಿ ಹೆಸರುಗಳಲ್ಲಿ ಈ ತರ ಮಾಡ್ತಾ ಇದ್ದಾರೆ. ಇದು ಸುರಕ್ಷಿತ ಅಲ್ಲ ಅಂತ ನನ್ಗೆ ಅನ್ಸುತ್ತೆ.